ಇವತ್ತಿನ ವಿಡಿಯೋದಲ್ಲಿ ಒಂದು ಪ್ರಸಿದ್ಧವಾದ ದೇವಸ್ಥಾನದ ಬಗ್ಗೆ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ನೀವು ಬನ್ನೇರುಘಟ್ಟ ರಾಷ್ಟ್ರೀಯ ಉದ್ಯಾನವನ ಅಂದರೆ ಮೃಗಾಲಯಕ್ಕೆ ಎಷ್ಟು ಬಾರಿ ಭೇಟಿ ನೀಡಿದ್ದೀರಾ? ನೀವು ಬೆಂಗಳೂರಿನವರೇ ಆಗಿದ್ದರೆ ಇಲ್ಲಿ ನಿಮ್ಮ ಫ್ರೀ ಟೈಮ್ನಲ್ಲಿ ನೀವು ಒಮ್ಮೆ ಆದರೂ ಬನ್ನೇರುಘಟ್ಟಕ್ಕೆ ಭೇಟಿ ನೀಡಿರ್ತೀರಾ. ಇವತ್ತು ನಾನು ನಿಮಗೆ ಬನ್ನೇರುಘಟ್ಟ ಬಳಿಯ ಬೆಂಗಳೂರಿನಲ್ಲಿರುವ ಶ್ರೀ ಚಂಪಕಧಾಮ ಸ್ವಾಮಿ ದೇವಸ್ಥಾನ ಎಂದು ಕರೆಯಲ್ಪಡುವ ಒಂದು ಅತ್ಯಂತ ಪ್ರಸಿದ್ಧ ದೇವಾಲಯದ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. ಇದೇ ಗುರುವಾರ ಇಪ್ಪತ್ತನೇ ತಾರೀಕು ಬ್ರಹ್ಮ ರಥೋತ್ಸವ ಇದೆ. ಅದಕ್ಕೋಸ್ಕರನೇ ಈ ರೀತಿ ರಥವನ್ನು ಸಿದ್ಧ ಮಾಡಿ ಇಟ್ಟಿದ್ದಾರೆ. ನೀವಿಲ್ಲಿ ನೋಡ್ತಿರ್ಬೋದು. ನಾವು ಹೋಗಿದ್ದ ದಿನ ಆ ದಿನ ಚಪ್ರದ ಪೂಜೆ ಇತ್ತು. ಎಷ್ಟು ಚೆನ್ನಾಗಿ ದೇವರಿಗೆ ಅಲಂಕಾರ ಮಾಡಿದರು ಅಂದರೆ ಅದು ನೋಡೋದಕ್ಕೆ ಎರಡು ಕಣ್ಣು ಸಾಲದು, ನೋಡ್ತಾ ಇದ್ದರೆ ನೋಡ್ತಾನೆ ಇರಬೇಕು ಅಂತ ಅನಿಸಿತ್ತು. ಅಷ್ಟೂ ಚೆನ್ನಾಗಿ ದೇವರಿಗೆ ಅಲಂಕಾರ ಮಾಡಿದರು. ಈ ದೇವಸ್ಥಾನ ತುಂಬಾ ಹಳೆಯ ದೇವಸ್ಥಾನ. ಬೃಹತ್ ಗ್ರಾನೈಟ್ ಬೆಟ್ಟದ ಮುಂದೆ ಇದೆ ಇದು. ನೀವು ವಾಸ್ತವವಾಗಿ ಬೆಟ್ಟದ ಆರಂಭದಲ್ಲಿ ಒಂದು ಮತ್ತು ಬೆಟ್ಟದ ತುದಿಯಲ್ಲಿ ಒಂದು, ಎರಡು ದೇವಾಲಯಗಳನ್ನು ನೋಡ್ತೀರಾ. ಕೆಳಗಿನ ದೇವಸ್ಥಾನವನ್ನು ಶ್ರೀ ಚಂಪಕಧಾಮ ಸ್ವಾಮಿ ದೇವಸ್ಥಾನ ಎಂದು ಕರೀತಾರೆ. ಇವಾಗ ನೀವು ನೋಡ್ತಿದ್ದೀರಲ್ಲ, ಇದೇ ಶ್ರೀ ಚಂಪಕಧಾಮ ಸ್ವಾಮಿ ದೇವಸ್ಥಾನ. ಮೊದಲು ಸಿಗುವಂಥದ್ದು ಶ್ರೀ ಚಂಪಕಧಾಮ ಸ್ವಾಮಿ ದೇವಸ್ಥಾನ. ಆ ನಂತರ ಈ ರೀತಿ ಮೆಟ್ಲುಗಳು ಇದೆ. ಈ ಮೆಟ್ಲುಗಳ ಮೇಲೆ ಹೋದರೆ ಶ್ರೀ ಲಕ್ಷ್ಮೀ ನರಸಿಂಹಸ್ವಾಮಿ ದೇವಸ್ಥಾನ ಸಿಗುತ್ತೆ. ಒಂದೊಂದು ಮೆಟ್ಲಿಗೂ ಕೂಡ ಅರಿಶಿನ ಕುಂಕುಮ ಇಟ್ಬಿಟ್ಟು ಯಾರೋ ಭಕ್ತಾದಿಗಳು ಸೇವೆ ಸಲ್ಲಿಸಿದ್ದಾರೆ. ನೀವಿಲ್ಲಿ ನೋಡ್ತಿರ್ಬೋದು. ಅಂದರೆ ನಮ್ಮದು ಏನಾದ್ರು ಒಂದು ಕೆಲಸ ಆಗಬೇಕು ಅಂದಾಗ ಈ ರೀತಿ ಸೇವೆನೂ ಕೂಡ ಇಲ್ಲಿ ಮಾಡ್ಬೋದು. ಇದು ಅಷ್ಟು ಸುಲಭದ ಸೇವೆನೂ ಕೂಡ ಅಲ್ಲ, ತನು ಮನ ದಣಿಸುವಂಥ ಸೇವೆ ಇದು. ಯಾವುದೇ ಸೇವೆನೇ ಆಗಿರಲಿ, ಈ ರೀತಿ ತನು ಮನ ದಣಿಸಿ ಸೇವೆನ ಮಾಡಿದ್ರೆ ಬೇಗನೆ ನಮಗೆ ಫಲ ಸಿಗುತ್ತೆ ಅನ್ನೋ ನಂಬಿಕೆ ನನಗೂ ಇದೆ. ಈ ಒಂದು ಮೆಟ್ಲುಗಳನ್ನು ಕೂಡ ಅಷ್ಟೇ, ನಾವು ಹತ್ತಬೇಕಾದ್ರೆ ಬರೀಗಾಲಲ್ಲೇ ಹತ್ತಬೇಕು, ಅದು ತುಂಬಾ ಒಳ್ಳೆಯದು. ಆದರೆ ಎಷ್ಟೋ ಜನ ಅವ್ರಿಗೆ ಗೊತ್ತಿರುತ್ತೋ ಗೊತ್ತಿಲ್ವೋ ನನಗಂತೂ ಅರ್ಥ ಆಗಿಲ್ಲ, ಆದರೆ ಎಷ್ಟೋ ಜನ ಚಪ್ಪಲಿ ಹಾಕೊಂಡ್ಬಿಟ್ಟೆ ಈ ಮೆಟ್ಲುಗಳನ್ನು ಹತ್ತಾ ಇರ್ತಾರೆ. ಎಷ್ಟೋ ಜನ ಬರೀ ಕಾಲಲ್ಲೇ ಮೆಟ್ಲುಗಳನ್ನು ಹತ್ತಾ ಇದ್ರೂ ಕೂಡ ಅದನ್ನು ಗಮನಿಸಿದ್ರು ಕೂಡ ಅವರು ಚಪ್ಪಲಿ ಹಾಕ್ಕೊಂಡೇ ಮೆಟ್ಲುಗಳನ್ನು ಹತ್ತುತ್ತಾ ಇರ್ತಾರೆ. ಈ ಒಂದು ಮೆಟ್ಲನ್ನ ಹತ್ತೋಕ್ಕಿಂತ ಮುಂಚೆ ನಾವು ಮನಸ್ಸಿನಲ್ಲಿ ಏನು ಸಂಕಲ್ಪ ಇದೆಯೋ ಅದನ್ನು ಹೇಳ್ಕೊಂಬಿಟ್ಟು ಅಲ್ಲಿ ಕರ್ಪೂರನ ಅಂಟಿಸ್ಬಿಟ್ಟು ಆ ಮೆಟ್ಲಿಗೆ ನಮಸ್ಕಾರ ಮಾಡ್ಕೊಂಬಿಟ್ಟು ಬಲಗಾಲಿಟ್ಬಿಟ್ಟು ಮೆಟ್ಲನ್ನ ಹತ್ತಬೇಕು. ಪ್ರತಿ ವರ್ಷವೂ ಕೂಡ ಈ ದೇವಸ್ಥಾನಕ್ಕೆ ನಾನು ಮಿಸ್ ಮಾಡ್ದಂಗೆ ಹೋಗ್ತಾ ಬರ್ತಾ ಇದ್ದೀನಿ. ನಾನು ಪ್ರತಿ ಸಲಿನೂ ಈ ದೇವಸ್ಥಾನಕ್ಕೆ ಬಂದಾಗಲೂ ಕೂಡ ಅಷ್ಟೇ ಮನಸ್ಸಿನಲ್ಲಿ ಸಂಕಲ್ಪ ಮಾಡ್ಕೊಂಬಿಟ್ಟು ಅಲ್ಲಿ ಕರ್ಪೂರನ ಅಂಟಿಸ್ಬಿಟ್ಟು ಆಮೇಲೆ ಮೆಟ್ಲುಗಳಿಗೆ ನಮಸ್ಕಾರ ಮಾಡಿಕೊಂಡು ಬಲಗಾಲಿಟ್ಟು ಮೆಟ್ಲುಗಳನ್ನು ಹತ್ತೋದಕ್ಕೆ ಶುರು ಮಾಡ್ತೀನಿ. ಇದು ನಾನು ಮಾಡ್ಕೊಂಡು ಬಂದಿರೋ ಒಂದು ಪದ್ಧತಿ. ಈ ದೇವಸ್ಥಾನ ಹನ್ನೆರಡನೇ ಶತಮಾನದಲ್ಲಿ ಹೊಯ್ಸಳ ರಾಜವಂಶದ ಆಳ್ವಿಕೆಯಲ್ಲಿ ನಿರ್ಮಿಸಲಾಯಿತಂತೆ. ಮತ್ತು ಅದರಿಂದ ಈ ದೇವಾಲಯವು ಐತಿಹಾಸಿಕ ಮಹತ್ವವನ್ನು ಹೊಂದಿದೆ. ಈ ದೇವಸ್ಥಾನ ಬನ್ನೇರುಘಟ್ಟ ರಾಷ್ಟ್ರೀಯ ಉದ್ಯಾನವನದ ಸ್ವಲ್ಪ ಮುಂಚೆಯೇ ಇದೆ. ಬೆಂಗಳೂರಿನಿಂದ ಪ್ರಯಾಣಿಸುವಾಗ ನೀವು ಬನ್ನೇರುಘಟ್ಟ ರಸ್ತೆಯ ಮೂಲಕ ಬನ್ನೇರುಘಟ್ಟ ತಲುಪ್ಬೋದು.
ನೀವೇನಾದರೂ ಎಲೆಕ್ಟ್ರಾನಿಕ್ ಸಿಟಿ, ಆನೇಕಲ್, ಸರ್ಜಾಪುರ ಈ ಥರದಲ್ಲಿ ಏನಾದರೂ ನೀವು ಅಲ್ಲಿದ್ದರೆ ನೈಸ್ ರೋಡಿಂದ ನೀವು ಬರ್ಬೋದು. ನೀವು ಬನ್ನೇರುಘಟ್ಟ ಜಂಕ್ಷನ್ ತಲುಪಿದ ತಕ್ಷಣ ಒಂದು ರೋಡ್ ಸಿಗುತ್ತೆ. ಎಡಭಾಗಕ್ಕೆ ಮೃಗಾಲಯಕ್ಕೆ ಹೋಗುತ್ತೆ. ಇನ್ನು ನೀವು ಬಲಭಾಗಕ್ಕೆ ಹೋಗಬೇಕು. ನಿಮಗೆ ಒಂದು ಕಮಾನು ಕಾಣಿಸುತ್ತೆ, ಆ ರಸ್ತೆಯಲ್ಲಿ ಹೋಗಬೇಕು. ದೇವಾಲಯದ ಗೋಪುರವು ದೂರದಿಂದಲೇ ನಿಮಗೆ ಗೋಚರಿಸುತ್ತೆ, ಆದ್ದರಿಂದ ನೀವು ಅದನ್ನು ತಪ್ಪಿಸ್ಕೊಳ್ಬಾರ್ದು. ಇನ್ನು ಮೆಜೆಸ್ಟಿಕ್ಗೆ ಬಂದರೆ ಆರಾಮ್ಸೆ ನಿಮಗೆ ಬನ್ನೇರುಘಟ್ಟ ಹೋಗೋದಕ್ಕೆ ಬಸ್ಗಳು ಸಿಗುತ್ತೆ. ಇನ್ನು ಈ ದೇವಸ್ಥಾನದಲ್ಲಿ ಪಾರ್ಕಿಂಗು ಕೂಡ ಆರಾಮ್ಸೆ ಮಾಡ್ಬೋದು, ಏನೂ ತೊಂದರೆ ಇಲ್ಲ. ವಿಷ್ಣುವನ್ನು ಶ್ರೀ ಚಂಪಕಧಾಮ ಸ್ವಾಮಿ ಎಂದು ಇಲ್ಲಿ ಪೂಜೆ ಮಾಡ್ತಾರೆ. ಇಲ್ಲಿ ಚಂಪಕ ಹೂವನ್ನು ದೇವರಿಗೆ ಅರ್ಪಿಸೋದು ಸಂಪ್ರದಾಯವಾಗಿರೋದ್ರಿಂದ ಸ್ವಾಮಿಯನ್ನು ಶ್ರೀ ಚಂಪಕಧಾಮ ಸ್ವಾಮಿ ಎಂದು ಕರೀತಾರೆ. ದೇವಾಲಯದ ಒಳಗೆ ಲಕ್ಷ್ಮಿಯ ವಿಗ್ರಹವೂ ಕೂಡ ಇದೆ. ಇವಾಗ ಸುಮಾರು ಇನ್ನೂರು ಮೆಟ್ಟಿಲುಗಳನ್ನು ಹತ್ತಿ ಬಂದ್ವಿ. ಈ ಮೆಟ್ಟಿಲುಗಳು ಎಲ್ಲಿಗೆ ಕರ್ಕೊಂಡೋಗುತ್ತೆ ಅಂದರೆ ಬೆಟ್ಟದ ತುದಿಯಲ್ಲಿರುವ ಶ್ರೀ ಲಕ್ಷ್ಮೀ ನರಸಿಂಹ ದೇವಸ್ಥಾನಕ್ಕೆ ಕರ್ಕೊಂಡೋಗುತ್ತೆ. ನೋಡಿ, ಇದೇ ಲಕ್ಷ್ಮೀ ನರಸಿಂಹ ದೇವಸ್ಥಾನ. ಇದೇ ಇಪ್ಪತ್ತನೇ ತಾರೀಕು ಗುರುವಾರ ಬ್ರಹ್ಮ ರಥೋತ್ಸವ ಇರೋದ್ರಿಂದ ಆ ದಿನ ನಾವು ಹೋದಾಗ ಚಪ್ಪರದ ಪೂಜೆ ನಡೀತಾ ಇತ್ತು. ಅದಕ್ಕೋಸ್ಕರನೇ ಇಷ್ಟು ವಿಜೃಂಭಣೆಯಿಂದ ಇಲ್ಲಿ ಅಲಂಕಾರ ಮಾಡಿದ್ದಾರೆ. ದೇವಸ್ಥಾನದ ಒಳಗಡೆ ಕ್ಯಾಮ್ರಾ ಅಲೋ ಇಲ್ಲ, ಅದಕ್ಕೋಸ್ಕರನೇ ನಾನು ಹೊರಗಡೆಯಿಂದನೇ ನಾನು ವೀಡಿಯೋನ ಮಾಡ್ಕೊಂಡಿದ್ದೀನಿ. ಪ್ರತಿಯೊಂದು ದೇವ್ರಿಗೂ ಕೂಡ ಒಂದಕ್ಕಿಂತ ಒಂದು ಅಲಂಕಾರ ಅಷ್ಟು ಚೆನ್ನಾಗಿತ್ತು. ನಾನು ಯಾವಾಗಲೂ ಪ್ರತಿ ವರ್ಷವೂ ಈ ದೇವಸ್ಥಾನಕ್ಕೆ ಬಂದಾಗ ಮೊದಲು ನಾನು ಎರಡು ಕಿಲೋಮೀಟರ್ ದೂರದಲ್ಲಿರುವ ಸುವರ್ಣಮುಖಿ ಕೊಳ ಅಂದರೆ ಕಲ್ಯಾಣಿನಲ್ಲಿ ಸ್ನಾನ ಮಾಡಿ ಅಲ್ಲಿ ಪೂಜೆನ ಆಂಜನೇಯನಿಗೆ ಮಾಡಿಬಿಟ್ಟು ಆಮೇಲೆ ಬರುವಾಗ ಈ ದೇವಸ್ಥಾನಗಳಿಗೆಲ್ಲ ಹೋಗ್ಬಿಟ್ಟು ನಾನು ದರ್ಶನ ಮಾಡ್ಕೊಂಡು ಬರ್ತೀನಿ. ಯಾವುದೇ ಒಂದು ಚರ್ಮದ ಸಮಸ್ಯೆ ಇದ್ದರೆ, ಯಾವುದೇ ಒಂದು ಅನಾರೋಗ್ಯ ಇದ್ದರೆ, ಮತ್ತು ಸಂತಾನ ಫಲಕ್ಕಾಗಿ, ಮತ್ತು ಮದುವೆ ವಿಳಂಬ ಆಗ್ತಾಯಿದ್ರೆ, ಮತ್ತು ಬುದ್ಧಿ ಭ್ರಮಣೆ ಆಗಿರುವಂಥ ಮಕ್ಕಳುಗಳಿದ್ದಾಗ ಈ ಒಂದು ಸುವರ್ಣಮುಖಿ ಕೊಳ ಅಂದರೆ ಸುವರ್ಣಮುಖಿ ಕಲ್ಯಾಣಿನಲ್ಲಿ ಆ ಒಂದು ಕಲ್ಯಾಣಿನಲ್ಲಿ ಮೂರು ಸಲ ಮುಳುಗಿ ಎದ್ದುಬಿಟ್ಟು ಅಲ್ಲಿರುವ ದೇವರಿಗೆ ಪೂಜೆ ಮಾಡ್ಕೊಂಡು ಬರೋದ್ರಿಂದ ನಮ್ಮ ಕಷ್ಟಗಳಿಗೆ ಪರಿಹಾರ ಸಿಗುತ್ತೆ. ಎಂಥದ್ದೇ ಸಮಸ್ಯೆ ಇದ್ದರೂ ಕೂಡ ಒಂದು ಸಾಲ ಈ ದೇವಸ್ಥಾನಕ್ಕೆ ಭೇಟಿ ಕೊಡಿ, ಆಗ ನಿಮಗೆ ತಿಳಿಯುತ್ತೆ ಇದೆಷ್ಟು ಪವರ್ಫುಲ್ ದೇವಸ್ಥಾನ ಅಂತ. ಚಂಪಕಧಾಮ ದೇವಸ್ಥಾನದ ಸಮಯ ಬಂದು ಅಂದರೆ ಓಪನಿಂಗ್ ಟೈಮಿಂಗ್ಸ್ ಬಂದು ಬೆಳಗ್ಗೆ ಆರು ಗಂಟೆಯಿಂದ ಹನ್ನೆರಡು ಗಂಟೆ ಮತ್ತು ಸಂಜೆ ನಾಲ್ಕು ಗಂಟೆಯಿಂದ ಏಳು ಗಂಟೆವರೆಗೂ ಓಪನ್ ಇರುತ್ತೆ. ಪ್ರತಿ ಹುಣ್ಣಿಮೆಗೆ, ಪ್ರತಿ ಅಮಾವಾಸ್ಯೆಗೆ ಈ ದೇವಸ್ಥಾನಕ್ಕೆ ಬಂದುಬಿಟ್ಟು ಸುವರ್ಣಮುಖಿ ಕೊಳವೆನಲ್ಲಿ ಸ್ನಾನ ಮಾಡಿ ನಾವು ಪೂಜೆ ಮಾಡ್ಕೊಂಡು ಬರೋದ್ರಿಂದ ನಮ್ಮೆಲ್ಲ ಕಷ್ಟಗಳಿಗೂ ಪರಿಹಾರ ಸಿಗುತ್ತೆ. ಈ ದೇವಸ್ಥಾನಕ್ಕೆ ಅಂದರೆ ನಿಮ್ಮದು ಏನಾದರೂ ಕೋರಿಕೆಗಳು, ಏನಾದರೂ ಸಂಕಲ್ಪ ಇದೆ ಅನ್ನೋದಿದ್ದರೆ ನೀವು ಮೂರು ಹುಣ್ಣಿಮೆಗೆ ಬರಬೇಕಾಗುತ್ತೆ, ಇಲ್ಲ ಮೂರು ಅಮಾವಾಸ್ಯೆಗೆ ಬರಬೇಕಾಗುತ್ತೆ. ನೀವಿಲ್ಲಿ ನೋಡ್ತಿದ್ದೀರಾ, ಇದು ಲಕ್ಷ್ಮೀ ನರಸಿಂಹಸ್ವಾಮಿ ದೇವಸ್ಥಾನ. ನೀವಿಲ್ಲಿ ನೋಡ್ತಿರ್ಬೋದು, ಒಳಗಡೆ ಕಾಣಿಸ್ತಾ ಇರ್ಬೋದು, ಮಂಗಳಾರತಿ ಮಾಡ್ತಾ ಇದ್ದಾರೆ.
ಒಂದ್ಸಲಿ ಹುಣ್ಣಿಮೆಗೆ ಬಂದು ಎರಡನೇ ಸಲ ಅಮಾವಾಸ್ಯೆಗೆ ಬರೋದು ಆ ಥರ ಮಾಡಬಾರ್ದು. ಬಂದರೆ ಮೂರು ಹುಣ್ಣಿಮೆಗೆ ಬಂದು ಇಲ್ಲಿ ಪೂಜೆ ಮಾಡ್ಕೊಂಡು ಹೋಗಬೇಕು, ಇಲ್ಲ ಮೂರು ಅಮಾವಾಸ್ಯೆಗೆ ಬಂದು ಇಲ್ಲಿ ಸೇವೆನ ಸಲ್ಲಿಸ್ಬಿಟ್ಟು ಹೋಗಬೇಕು. ಈ ಚಂಪಕಧಾಮ ಸ್ವಾಮಿ ದೇವಸ್ಥಾನದ ಇತಿಹಾಸ ಏನಂದರೆ, ಬನ್ನೇರುಘಟ್ಟ ರಾಷ್ಟ್ರೀಯ ಅರಣ್ಯ ಪ್ರದೇಶ ಹಿಂದೆ ಚಂಪಕ ಮರಗಳು ಮತ್ತು ಮಹಾನ್ ಋಷಿ ಮುನಿಗಳ ತಪೋಭೂಮಿಯ ಕಾಡಾಗಿತ್ತಂತೆ. ಇದು ಚಂಪಕ ಮರಗಳಿಂದ ಆವೃತವಾಗಿತ್ತಂತೆ ಮತ್ತು ಅದನ್ನು ಚಂಪಕಾರಣ್ಯ ಎಂದು ಕರೀತಾ ಇದ್ರಂತೆ. ಇನ್ನು ದೇವಾಲಯದ ದೇವತೆಯನ್ನು ಚಂಪಕರಾಯ ಎಂದು ಕರೀತಾ ಇದ್ರು. ಪ್ರಸ್ತುತವಾಗಿ ಚಂಪಕಧಾಮ ಸ್ವಾಮಿಯ ದೇವಾಲಯದ ಕೆಳಗೆ ತ್ರೇತಾಯುಗದಲ್ಲಿ ಶ್ರೀರಾಮನ ದೇವಾಲಯ ಮತ್ತು ದ್ವಾಪರ ಯುಗದಲ್ಲಿ ಶ್ರೀಕೃಷ್ಣನ ದೇವಾಲಯವಿತ್ತಂತೆ. ಪ್ರಸ್ತುತ ಕಲಿಯುಗದಲ್ಲಿ ಚಂಪಕಧಾಮ ಸ್ವಾಮಿಯು ಭಗವಾನ್ ನಾರಾಯಣನಾಗಿದ್ದು, ಈ ದೇವಾಲಯವನ್ನು ಮೂಲತಃ ಪಾಂಡವರು ಸ್ಥಾಪಿಸಿದರು. ಇವಾಗ ನಾವು ಸುವರ್ಣಮುಖಿ ಕಲ್ಯಾಣಿ ಹತ್ರ ಹೋಗ್ತಾ ಇದ್ದೀವಿ. ನೋಡಿ, ಈ ರೀತಿ ದಾರಿ ಇದೆ ಇಲ್ಲಿ. ಈ ದೇವಸ್ಥಾನದಿಂದ ಎರಡು ಕಿಲೋಮೀಟರ್ ದೂರದಲ್ಲಿದೆ ಸುವರ್ಣಮುಖಿ ಕಲ್ಯಾಣಿ. ಪ್ರತಿ ಹುಣ್ಣಿಮೆಯಲ್ಲಿ ಕೂಡ ಮತ್ತು ಪ್ರತಿ ಅಮಾವಾಸ್ಯೆನಲ್ಲೂ ಕೂಡ ಈ ದೇವಸ್ಥಾನಕ್ಕೆ ತುಂಬ ದೂರದಿಂದನೂ ಕೂಡ ಭಕ್ತಾದಿಗಳು ಈ ಕಲ್ಯಾಣಿನಲ್ಲಿ ಸ್ನಾನ ಮಾಡೋದಕ್ಕೆ ಹೆಚ್ಚಿನ ಸಂಖ್ಯೆಯಲ್ಲಿ ಬರ್ತಾರೆ. ನಾವಿವಾಗ ಈ ಸುವರ್ಣಮುಖಿ ಕಲ್ಯಾಣಿ ಹತ್ರನೇ ಹೋಗ್ತಾ ಇರೋದು. ನಾವು ಸ್ವಲ್ಪ ಬೆಳಗ್ಗೆ ಬೇಗನೆ ಮನೆ ಬಿಟ್ಬಿಟ್ಟು ಈ ದೇವಸ್ಥಾನಕ್ಕೆ ಬಂದಿರೋದ್ರಿಂದ ಅಷ್ಟು ಜನ ಇನ್ನೂ ಬಂದಿರಲಿಲ್ಲ. ಇವಾಗ ಹತ್ತತ್ರ ಎಂಟು ಗಂಟೆ ಆಗಿದೆ ಅಷ್ಟೇ. ಇನ್ನೇನು ಸ್ವಲ್ಪ ದೂರನೇ ಸುವರ್ಣಮುಖಿ ದೇವಸ್ಥಾನ ಸಿಗುತ್ತೆ. ನೋಡಿ, ಇಲ್ಲಿ ಒಂದು ದಾರಿ ಕಾಣಿಸ್ತಾ ಇದೆ. ಈಗ ನಾವು ಬಲಗಡೆಗೂ ಹೋಗಬಾರ್ದು, ಎಡಗಡೆಗೂ ಹೋಗಬಾರ್ದು, ನೇರವಾಗಿ ಹೋಗಬೇಕು. ನಾವು ನೇರವಾಗಿ ಹೋದ್ರೇ ಸುವರ್ಣಮುಖಿ ದೇವಸ್ಥಾನ ನಮಗೆ ಸಿಗೋದು. ಈ ಒಂದು ಬನ್ನೇರುಘಟ್ಟದಲ್ಲಿ ಆನೆಗಳ ಸಂಚಾರ ಇರುತ್ತೆ. ಆದರೆ ಅಮಾವಾಸ್ಯೆಗೆ ಮತ್ತು ಹುಣ್ಣಿಮೆ ದಿನ ಆ ಸಂಚಾರಗಳನ್ನು ರದ್ದು ಮಾಡಿರ್ತಾರೆ. ನೋಡಿ, ಇವಾಗ ನಾವು ನಿಯರೆಸ್ಟ್ ಆ ದೇವಸ್ಥಾನ ಹತ್ತತ್ರ ಬಂದ್ಬಿಟ್ಟಿದ್ದೀವಿ. ನೀವಿಲ್ಲಿ ನೋಡ್ತಿರೋದು ಇದು ಏಳು ಸುತ್ತಿನ ಕೋಟೆ ಅಂತ ಹೇಳ್ತಾರೆ. ಇದು ನಾನು ಬರಬೇಕಾದ್ರೆ ನಿಮಗೆ ಅದನ್ನು ತೋರಿಸ್ತೀನಿ. ಇವಾಗ ಮೊದಲು ಸುವರ್ಣಮುಖಿ ಕಲ್ಯಾಣಿ ಹತ್ರ ಮೊದಲು ಹೋಗ್ಬಿಟ್ಟು ಅಲ್ಲಿ ಸ್ನಾನ ಮಾಡಿ ಅಲ್ಲಿ ಪೂಜೆನ ಮಾಡ್ಕೊಂಬಿಟ್ಟು ಆಮೇಲೆ ಇಲ್ಲಿಗೆ ಬರೋಣ. ನೋಡಿ, ಇಲ್ಲಿ ಹತ್ತತ್ರ ನಾವು ದೇವಸ್ಥಾನ ಹತ್ರ ಬಂದ್ಬಿಟ್ವಿ. ಇಲ್ಲಿ ಮೊದಲು ಸಿಗೋದು ಆಂಜನೇಯ ದೇವಸ್ಥಾನ ಸಿಗುತ್ತೆ, ಮತ್ತು ಈಶ್ವರನ ದೇವಸ್ಥಾನ ಸಿಗುತ್ತೆ. ಎಡಗಡೆ ಇರುವಂಥದ್ದು ಆಂಜನೇಯ ದೇವಸ್ಥಾನ, ಬಲಗಡೆ ಇರುವಂಥದ್ದು ಈಶ್ವರನ ದೇವಸ್ಥಾನ. ಇವಾಗ ನಾವು ಮೊದಲು ಸುವರ್ಣಮುಖಿ ಕಲ್ಯಾಣಿ ಹತ್ರ ಬಂದ್ಬಿಟ್ವಿ. ಈ ಥರ ಮೆಟ್ಲುಗಳು ಇರುತ್ತೆ. ಈ ಮೆಟ್ಲು ಕೆಳಗಡೆ ಹೋದರೆ ಅಲ್ಲಿ ನಿಮಗೆ ಕಲ್ಯಾಣಿ ಸಿಗುತ್ತೆ.
ನೋಡಿ, ಇದೇ ಸುವರ್ಣಮುಖಿ ಕಲ್ಯಾಣಿ ಇರುವಂಥ ಜಾಗ. ಈ ಕಲ್ಯಾಣಿನಲ್ಲಿ ಇರುವಂಥ ದೇವ ಅಂದರೆ ಆಂಜನೇಯ ಸ್ವಾಮಿ. ನಾವು ಬಂದಾಗ ಕಲ್ಯಾಣಿನಲ್ಲಿ ಅಷ್ಟು ನೀರಿರಲಿಲ್ಲ, ಏಕೆಂದರೆ ನೀರನ್ನು ತೆಗೆದ್ಬಿಟ್ಟಿದ್ರು. ಯಾಕಂದರೆ ಯಾರೋ ಭಕ್ತಾದಿಗಳು ಇಲ್ಲಿ ಕೊಳವೆನಲ್ಲಿ ಸ್ನಾನ ಮಾಡೋದಕ್ಕೆ ಬಂದಾಗ ಈಜು ಹೊಡೆಯೋದಕ್ಕೋಗಿ ಅವ್ರಿಗೆ ಈಜು ಬರ್ದೇ ಉಸಿರುಗಟ್ಟಿ ಅಲ್ಲೇ ಸತ್ತೋಗ್ಬಿಟ್ಟಿದ್ರಂತೆ. ಅದಕ್ಕೋಸ್ಕರನೇ ಅವರು ನೀರನ್ನು ತೆಗೆದ್ಬಿಟ್ಟಿದ್ರು. ನಾನು ಕೂಡ ಒಂದು ಹತ್ತು ವರ್ಷದಿಂದ ಈ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀನಿ. ಆದರೆ ಈ ರೀತಿ ಕೊಳವೆನಲ್ಲಿ ನೀರಿಲ್ಲದೆ ಇರೋದು ಮೊದಲನೇ ಬಾರಿ ನಾನು ನೋಡಿರೋದು. ಆದರೆ ಕೊಳವೆನಲ್ಲಿ ಇರುವಂಥ ಆಂಜನೇಯ ಸ್ವಾಮಿನ ಮೊದಲನೇ ಬಾರಿ ನಾನು ನೋಡಿದ್ದು. ನೋಡಿ, ಇದೇ ಆಂಜನೇಯನ ಕಲ್ಯಾಣಿ, ಅಂದರೆ ಸುವರ್ಣಮುಖಿ ಕಲ್ಯಾಣಿ. ನೋಡಿ, ಇದೇ ಕಲ್ಯಾಣಿ. ನೀವಿಲ್ಲಿ ನೋಡ್ತಿರ್ಬೋದು. ನಾವು ಯಾವಾಗಲೂ ಕೂಡ ಈ ದೇವಸ್ಥಾನಕ್ಕೆ ಬಂದಾಗ, ಇವಾಗ ನಾನೇನು ಆಂಜನೇಯ ಸ್ವಾಮಿ ದೇವ್ರನ್ನ ನಿಮಗೆ ದರ್ಶನ ಮಾಡಿಸಿದ್ನೋ ಅಲ್ಲಿವರೆಗೂ ಕೂಡ ನೀರು ಇರ್ತಾಯಿತ್ತು. ಈ ಕಲ್ಯಾಣಿನಲ್ಲಿ ಇದೇ ಮೊದಲನೇ ಬಾರಿ ನಾನು ಇಷ್ಟು ಕಮ್ಮಿ ನೀರನ್ನು ನೋಡಿರೋದು. ಈ ಕಲ್ಯಾಣಿನಲ್ಲಿ ನಿಮಗೆ ಕಾಣಿಸ್ತಾ ಇರ್ಬೋದು ಆಂಜನೇಯನ ಒಂದು ಮೂರ್ತಿ ಇದೆ. ನೋಡಿ, ಇದು ಕಾಲುಗಳು. ತೀರಾ ನಾವು ಡೀಪಾಗಿ ನಾನು ವೀಡಿಯೋ ಮಾಡೋದಕ್ಕೆ ಆಗಲಿಲ್ಲ, ಯಾಕೆಂದರೆ ಅಕ್ಕಪಕ್ಕ ಯಾವುದೇ ಥರ ಸಪೋರ್ಟ್ ಇರೋದಿಲ್ಲ ಅಲ್ವಾ, ಅದಕ್ಕೋಸ್ಕರ ಆದಷ್ಟು ನನಗೆ ಎಷ್ಟು ಸಾಧ್ಯನೋ ಅಷ್ಟು ನಾನು ವೀಡಿಯೋ ಮಾಡ್ಕೊಂಡಿದ್ದೀನಿ. ನಿಮಗೆಲ್ಲರಿಗೂ ಈ ವಿಡಿಯೋ ತೋರಿಸ್ಬೇಕು ಅನ್ನೋ ಕಾರಣಕ್ಕೋಸ್ಕರ ನಾನು ಆದಷ್ಟು ಪ್ರಯತ್ನ ಪಟ್ಟು ವೀಡಿಯೋನ ಮಾಡ್ಕೊಂಡಿದ್ದೀನಿ. ನೋಡಿ, ನಿಮಗೆ ಆಂಜನೇಯನ ಒಂದು ಮುಖ ಕಾಣಿಸ್ತಾ ಇರ್ಬೋದು. ಆಂಜನೇಯನ ಮುಖದ ಪಕ್ಕ ಜೈ ಶ್ರೀರಾಮ್ ಅಂತಲೂ ಕೂಡ ಕೆತ್ತನೆ ಮಾಡಿದ್ದಾರೆ. ನಿಮಗೆ ನೀಟಾಗಿ ಆಂಜನೇಯನ ಮುಖ ಕಾಣಿಸ್ತಾ ಇದೆ ಅಂತ ನಾನು ಭಾವಿಸ್ತಾ ಇದ್ದೀನಿ. ನೋಡಿ, ನೀಟಾಗಿ ಗೊತ್ತಾಗ್ತಾ ಇದೆ. ಜಾತ್ರೆ ಇದ್ದಾಗ ಮತ್ತು ಶ್ರೀರಾಮನವಮಿ ಇದ್ದಾಗ ಇಲ್ಲಿರುವಂಥ ನೀರನ್ನು ತೆಗೆದುಬಿಟ್ಟು ಇಲ್ಲಿರೋ ಆಂಜನೇಯನಿಗೆ ಪೂಜೆನ ಮಾಡ್ತಾರೆ. ಈ ಒಂದು ಕಲ್ಯಾಣಿನಲ್ಲಿ ಇರುವಂಥ ನೀರಿಗೆ ನಾವು ಮೂರು ಸಲ ಮುಳುಗಿ ಎದ್ದೇಳಬೇಕು. ಮನಸ್ಸಿನಲ್ಲಿ ನಿಮ್ಮದು ಏನು ಸಂಕಲ್ಪ ಇದೆ ಅದನ್ನು ಬೇಡ್ಕೊಂಬಿಟ್ಟು, ಅಲ್ಲಿರುವಂಥ ಆಂಜನೇಯನಿಗೆ ಬೇಡ್ಕೊಂಬಿಟ್ಟು ನೀವು ಈ ಕಲ್ಯಾಣಿನಲ್ಲಿ ಮೂರು ಸಲ ಮುಳುಗ್ಬಿಟ್ಟು ಎದ್ದೇಳಬೇಕು. ಮೂರು ಸಲ ಈ ಕಲ್ಯಾಣಿನಲ್ಲಿ ಮುಳುಗಿ ಎದ್ದೇಳಿದ ಮೇಲೆ ಮೂರು ಸುತ್ತು ಪ್ರದಕ್ಷಿಣೆ ಹಾಕಬೇಕು. ಈ ಕಲ್ಯಾಣಿ ಸುತ್ತಲೂ ಕೂಡ ಮೂರು ಸುತ್ತು ಪ್ರದಕ್ಷಿಣೆ ಹಾಕಬೇಕು. ನೀವು ಮೂರು ಸಲ ಮುಳುಗಿ ಎದ್ದೇಳಿದ ಮೇಲೆ, ಆಮೇಲೆ ಮೂರು ಸಲ ಪ್ರದಕ್ಷಿಣೆ ಹಾಕಿದ ಮೇಲೆ, ಆಮೇಲೆ ಅಲ್ಲಿ ಒಂದು ಪಕ್ಕದಲ್ಲಿ ಅಂದರೆ ಎಡಭಾಗದಲ್ಲಿ ಒಂದು ಮನೆ ಥರ ಇರುತ್ತೆ, ಅಲ್ಲಿ ನೀವು ಹೋಗ್ಬಿಟ್ಟು ಡ್ರೆಸ್ನ ಚೇಂಜ್ ಮಾಡ್ಕೋಬೋದು. ಈ ದೇವಸ್ಥಾನ ಅಂತೂ ತುಂಬಾ ಶಕ್ತಿಯುತವಾದ ದೇವಸ್ಥಾನ. ಇದು ನನ್ನ ಅನುಭವದ ಮಾತು ಕೂಡ.
ಪ್ರತಿ ವರ್ಷವೂ ನಂದೇನೇ ಸಂಕಲ್ಪ ಇದ್ದರೂ ಕೂಡ ನಾನು ಇಲ್ಲೂ ಕೂಡ ಬಂದು ಸಂಕಲ್ಪ ಮಾಡಿ ಸೇವೆನ ಸಲ್ಲಿಸ್ಬಿಟ್ಟು ಹೋಗ್ತೀನಿ. ನಾವಿಲ್ಲಿ ದೇವಸ್ಥಾನಕ್ಕೆ ಪ್ರತಿ ವರ್ಷವೂ ಬಂದು ಹೋಗೋದ್ರಿಂದ ಅಲ್ಲಿ ನಮಗೆ ಒಬ್ಬರು ಪರಿಚಯ ಆದರು, ನಮ್ಮ ಥರನೇ ಭಕ್ತಾದಿಗಳು ಅವರು ಕೂಡ. ಅವರು ಭೂಮಿ ವಿಚಾರದಲ್ಲಿ ಏನೋ ಒಂದು ಅವ್ರ ಕೆಲಸ ಆಗಬೇಕಾಗಿರುತ್ತೆ, ಅದನ್ನು ಅವರು ಇಲ್ಲಿ ಬಂದು ಸಂಕಲ್ಪ ಮಾಡ್ಕೊಂಡಿದ್ದ ಒಂದೇ ವಾರಕ್ಕೆ ಅವ್ರಿಗೆ ಆ ಕೆಲಸ ಆಗುತ್ತೆ. ಅದಕ್ಕೋಸ್ಕರನೇ ಅವ್ರು ಏನು ಮಾಡ್ತಾಯಿದ್ದಾರೆ ಅಂದರೆ, ಈಗಲೂ ಕೂಡ ಪ್ರತಿ ತಿಂಗಳು ಬರೋ ಹುಣ್ಣಿಮೆಗೆ ಅವರಿಲ್ಲಿ ಬಂದು ಸಂಕಲ್ಪ ಮಾಡ್ಕೊಂಬಿಟ್ಟು ಪೂಜೆನ ಮಾಡಿಸ್ಕೊಂಡು ಅವ್ರ ಕೈಲಾಗಿದ್ದ ಸೇವೆನ ಮಾಡಿಸ್ಬಿಟ್ಟು ಹೋಗ್ತಾ ಇದ್ದಾರೆ. ಆ ಥರ ಒಂದು ಅದ್ಭುತವಾದ ಶೀಘ್ರವಾಗಿ ಫಲ ಕೊಡುವಂಥ ಆಂಜನೇಯ ಸ್ವಾಮಿ ದೇವರು. ಆಮೇಲೆ ನೀವು ಇಲ್ಲಿ ಬಂದು ಆಂಜನೇಯ ಸ್ವಾಮಿಗೆ ಪೂಜೆನ ಮಾಡ್ಕೊಂಡ್ಬಿಟ್ಟು ಇಲ್ಲಿಯೂ ಕೂಡ ಮೂರು ಪ್ರದಕ್ಷಿಣೆ ಹಾಕಿಬಿಟ್ಟು ಪೂಜೆನ ಸಲ್ಲಿಸ್ಬೋದು. ಈ ಕಲ್ಯಾಣಿಗೆ ಒಂದು ರಹಸ್ಯವಾದ ಒಂದು ಕತೆ ಇದೆ. ಪಾಂಡವರ ವಂಶಸ್ಥ ಮಹಾರಾಜ ಜನಮೇಜಯನು ಒಂದು ಕಾಯಿಲೆಯಿಂದ ಬಳಲ್ತಾ ಇರ್ತಾರೆ. ತನ್ನ ಕಷ್ಟಗಳನ್ನು ಹೋಗಲಾಡಿಸಲು ಅವನು ಋಷಿಗಳ ಸಲಹೆಯನ್ನು ಪಡೆದು ಋಷಿಗಳು ಅವನ ಪೂರ್ವಜರು ನಿರ್ಮಿಸಿದ ದೇವಾಲಯಗಳಿಗೆ ಭೇಟಿ ನೀಡೋದ್ರಿಂದ ಮಾತ್ರ ಅವನ ಎಲ್ಲ ಕಷ್ಟಗಳು ಮಾಯವಾಗುತ್ತವೆ ಎಂದು ಹೇಳ್ತಾರೆ. ಇದನ್ನು ಕೇಳಿದ ಜನಮೇಜಯನು ಎಲ್ಲ ದೇವಾಲಯಗಳ ದರ್ಶನ ಪಡೆಯಲು ನಿರ್ಧರಿಸ್ತಾರೆ. ಅವನು ತೀರ್ಥಯಾತ್ರೆಯಲ್ಲಿದ್ದಾಗ ಪಾಂಡವರು ನಿರ್ಮಿಸಿದ ಚಂಪಕಧಾಮ ಸ್ವಾಮಿ ದೇವಾಲಯವನ್ನು ಕಂಡನು. ಅವನು ತಕ್ಷಣವೇ ಭಗವಾನ್ ಚಂಪಕರಾಯನ ಸೇವೆಯನ್ನು ಪ್ರಾರಂಭಿಸ್ತಾರೆ. ಜನಮೇಜಯ ಮಹಾರಾಜನ ಜೊತೆ ಒಂದು ನಾಯಿ ಬಂದಿತು. ಅದಕ್ಕೂ ಅದೇ ರೋಗ ಬಂದಿತು. ಕಾಡಿನ ಮಧ್ಯದಲ್ಲಿ ಬಾಯಾರಿಕೆಯಾಗಿ ನಾಯಿ ಕಲ್ಯಾಣಿಯನ್ನು ನೋಡಿತು. ಅದು ತನ್ನ ಬಾಯಾರಿಕೆಯನ್ನು ನೀಗಿಸಿಕೊಳ್ಳಲು ಕಲ್ಯಾಣಿಯ ನೀರನ್ನು ಕುಡಿದಿತ್ತು. ನಾಯಿ ನೀರನ್ನು ಮುಟ್ಟಿದ ತಕ್ಷಣ ಅದು ರೋಗದಿಂದ ಮುಕ್ತವಾಯಿತು. ಈ ಘಟನೆಯನ್ನು ನೋಡಿದ ಜನಮೇಜಯನು ತಕ್ಷಣ ಕಲ್ಯಾಣಿಯಲ್ಲಿ ಸ್ನಾನ ಮಾಡಿದನು. ಸ್ನಾನ ಮಾಡಿದ ತಕ್ಷಣ ರಾಜನು ರೋಗದಿಂದ ಮುಕ್ತನಾದನು. ತಕ್ಷಣವೇ ಹನುಮಂತನು ಪ್ರತ್ಯಕ್ಷನಾಗಿ ಜನಮೇಜಯನನ್ನು ಆಶೀರ್ವದಿಸಿದನು. ಕಲ್ಯಾಣಿಯು ಅವನ ವಾಸಸ್ಥಾನವಾಗಿದೆ ಮತ್ತು ಆ ತೀರ್ಥವು ಉತ್ತಮ ಗುಣಗಳು, ಔಷಧಿಯ ಗುಣಗಳು ಮತ್ತು ಎಲ್ಲ ರೋಗಗಳನ್ನು ಗುಣಪಡಿಸುವ ಗುಣವನ್ನು ಹೊಂದಿದೆ ಎಂದು ಹನುಮಂತನು ತಿಳಿಸ್ತಾರೆ. ಕಲ್ಯಾಣಿಯನ್ನು ಸ್ವರ್ಣಮುಖಿ ಎಂದು ಕರೆಯಲಾಗುತ್ತದೆ. ಕಲ್ಯಾಣಿಯ ಕೆಳಭಾಗದಲ್ಲಿ ಹನುಮಂತನ ವಿಗ್ರಹವಿದೆ. ಇದಿಷ್ಟು ಕೂಡ ಕಲ್ಯಾಣಿಯಲ್ಲಿ ಇರುವಂಥ ಒಂದು ರಹಸ್ಯವಾದ ಕತೆ. ಆಂಜನೇಯನಿಗೆ ಪೂಜೆ ಮಾಡ್ಕೊಂಡಿದ್ದಾಗಿದ್ಮೇಲೆ ಎಡಭಾಗದಲ್ಲಿ ಅಂಬಾಭವಾನಿ ದೇವಸ್ಥಾನ ಇದೆ. ಇವಾಗ ಅಲ್ಲಿ ಬಂದು ಕೂಡ ನಾನು ದೇವಿಗೆ ಪೂಜೆನ ಮಾಡಿಸ್ತಾ ಇದ್ದೀನಿ. ಬನ್ನಿ ಇವಾಗ ಅಂಬಾಭವಾನಿ ದೇವಿಯ ದರ್ಶನವನ್ನು ಮಾಡೋಣ. ಅಂಬಾಭವಾನಿ ದೇವಿ ಅಂದರೆ ಚಾಮುಂಡೇಶ್ವರಿ ರೂಪದಲ್ಲಿ ಅಂಬಾಭವಾನಿ ದೇವಿ ನೆಲೆಸಿರೋದು ಇಲ್ಲಿ. ನೋಡ್ತಿದ್ದೀರಲ್ವಾ ಎಷ್ಟು ಅಲಂಕೃತಳಾಗಿ ಅಂಬಾಭವಾನಿ ದೇವಿ ಇಲ್ಲಿ ನೆಲೆಸಿದ್ದಾರೆ ಅಂತ. ಇಲ್ಲಿರುವ ಎಲ್ಲ ಒಂದು ಪ್ರತಿಯೊಂದು ದೇವರು ಕೂಡ ಅಷ್ಟೇ, ಒಂದಕ್ಕಿಂತ ಒಂದು ಎಷ್ಟು ನೋಡಿದ್ರೂ ಸಾಕಾಗಲ್ಲ, ಅಷ್ಟು ಅದ್ಭುತವಾದ ಅಲಂಕಾರನ ಮಾಡಿರ್ತಾರೆ.
ನಾವು ಕೂಡ ಇಲ್ಲಿಗೆ ಪೂಜೆನ ಮಾಡಿಸ್ಬಿಟ್ಟು ಇವಾಗ ವಾಪಸ್ ಬರ್ತಾ ಇದ್ದೀವಿ. ಬರೋ ದಾರಿನಲ್ಲಿ ಈ ರೀತಿ ನಾಗಪ್ಪನ ದರ್ಶನ ಕೂಡ ಮಾಡ್ಬೋದು. ಇವಾಗ ನಾವು ಏಳು ಸುತ್ತಿನ ಕೋಟೆ ಅಂತ ನಾನು ಆಗಲೇ ಹೇಳಿದ್ನಲ್ಲ, ಅಲ್ಲಿಗೆ ಬಂದಿದ್ದೀವಿ. ನೀವಿಲ್ಲಿ ನೋಡ್ತಿರ್ಬೋದು, ಇದು ಏನಕ್ಕೆ ಅಂತ ನೀವು ಯೋಚನೆ ಮಾಡಿರ್ತೀರ. ಪ್ರತಿಯೊಬ್ಬ ಮನುಷ್ಯನಿಗೂ ಕೂಡ ಒಂದು ಆಸೆ ಇರುತ್ತೆ. ಅದೇನೆಂದರೆ ಅದು ಆಸೆ ಅಂತಲ್ಲ, ಕನಸೇ ಆಗಿರುತ್ತೆ. ಅದೇನೆಂದರೆ ನಾವು ನಮ್ಮದೇ ಆದಂಥ ಒಂದು ಸ್ವಂತ ಗೂಡನ್ನು ಮಾಡ್ಕೋಬೇಕು ಅನ್ನೋ ಒಂದು ಆಸೆ ಎಲ್ಲರಿಗೂ ಕೂಡ ಇದ್ದೇ ಇರುತ್ತೆ. ಇಲ್ಲಿ ಬಂದು ಈ ರೀತಿ ಕಲ್ಲುಗಳನ್ನು ಜೋಡಿಸೋದ್ರಿಂದ ನಾವು ಅಂದ್ಕೊಂಡಿರುವಂಥ ಒಂದು ಭೂಮಿ ವಿಚಾರದಲ್ಲಿ ನಾವೇನು ಅಂದ್ಕೊಂಡಿರ್ತೀವೋ ಆ ಕೆಲಸಗಳು ಆಗುತ್ತೆ. ಇನ್ನು ಇಲ್ಲಿ ಬಂದರೆ ಏಳು ಸುತ್ತಿನ ಕೋಟೆ ಅಂತ ಇದಕ್ಕೆ ಕರೀತಾರೆ. ಇಲ್ಲಿಗೆ ಬಂದು ಏಳು ಸುತ್ತು ಬರಬೇಕು. ಇವಾಗ ಇಲ್ಲಿಂದ ಶುರು ಮಾಡಬೇಕು ನಾವು ಹೋಗೋದಕ್ಕೆ. ಯಾರ್ಯಾರಿಗೆ ಭೂಮಿ ವಿಚಾರದಲ್ಲಿ ತೊಂದರೆ ಇರುತ್ತೋ, ಇಲ್ಲ ಭೂಮಿ ತಗೋಬೇಕು, ಇಲ್ಲ ಒಂದು ಸೈಟ್ ಇದ್ದರೆ ಅದನ್ನು ಕಟ್ಟಬೇಕು, ಆ ಥರ ಏನಾದರೂ ಒಂದು ನಿಮ್ಮ ಸಂಕಲ್ಪ, ಆ ಥರ ಏನಾದರೂ ಆಸೆ, ನಿಮ್ಮ ಕನಸು, ಆ ಥರ ಏನೇ ಇದ್ದರೂ ಕೂಡ ಇಲ್ಲಿ ಬಂದು ನಿಮಗೆ ಆಗುವಂಥ ಒಂದು ಮನೆ ವಿಚಾರಕ್ಕೆ ಇಲ್ಲಿ ಬಂದು ಕಲ್ಲುಗಳನ್ನು ಜೋಡಿಸಿದ್ರೆ ನಿಮ್ಮ ಕೆಲಸಗಳು ಆಗುತ್ತೆ. ಈ ಜಾಗಕ್ಕೆ ಮಕ್ಕಳನ್ನೇನಾದ್ರು ಕರ್ಕೊಂಬಿಟ್ರೆ ಒಂದು ಆಟ ಥರ ಅನ್ಕೊತಾರೆ, ಅಷ್ಟು ಚೆನ್ನಾಗಿರುತ್ತೆ ಈ ಏಳು ಸುತ್ತು ಸುತ್ತೋದಕ್ಕೆ. ನೀವು ಹೇಗೆ ಹೋದರೂ ಕೂಡ ಎಲ್ಲೂ ಮಿಸ್ ಆಗೋದಿಲ್ಲ, ಕೊನೆಗೆ ನೀವು ಸ್ಟಾರ್ಟಿಂಗಿಗೆ ಬರ್ತೀರಾ, ಆ ಥರ ಒಂದು ಅನುಭವ ಆಗುತ್ತೆ. ಇವಾಗ ಏಳು ಸುತ್ತು ಸುತ್ತಿದ ಮೇಲೆ ನಾವು ಮತ್ತೆ ಲಕ್ಷ್ಮೀ ನರಸಿಂಹಸ್ವಾಮಿ ದೇವಸ್ಥಾನಕ್ಕೆ ಬಂದ್ವಿ. ಅಲ್ಲಿ ನಾನು ಆಗಲೇ ಹೇಳ್ದಂಗೆ ಬ್ರಹ್ಮ ರಥೋತ್ಸವ ಇರೋದ್ರಿಂದ ಅಲ್ಲಿ ಚಪ್ಪರದ ಪೂಜೆ ಇದ್ದಿದ್ದರಿಂದ ಅಲ್ಲಿ ಪ್ರಸಾದವನ್ನು ಕೊಡ್ತಾಯಿದ್ರು. ನಮಗೂ ಕೂಡ ಪ್ರಸಾದ ಸಿಕ್ತು. ನಾವು ಅದನ್ನು ಪ್ರಸಾದನ ಕಣ್ಗೊತ್ಕೊಂಡು ತಿಂದ್ಬಿಟ್ಟು ಆಮೇಲೆ ಮತ್ತೆ ವಾಪಸ್ ಬಂದ್ವಿ. ಲಕ್ಷ್ಮೀ ನರಸಿಂಹಸ್ವಾಮಿ ದೇವಸ್ಥಾನ ದರ್ಶನ ಆದಮೇಲೆ ಇವಾಗ ಮತ್ತೆ ಮೆಟ್ಲುಗಳನ್ನು ಇಳಿತಾ ಇದ್ದೀವಿ ಚಂಪಕಧಾಮ ದೇವಸ್ಥಾನಕ್ಕೆ ಹೋಗೋದಕ್ಕೆ.
ಇಲ್ಲಿ ಫೋಟೋ ಶೂಟ್ ಮಾಡೋದಕ್ಕೂ ಕೂಡ ತುಂಬಾ ಅದ್ಭುತವಾದ ಜಾಗ ಅಂತಲೇ ಹೇಳ್ಬೋದು. ನೋಡಿ, ನೀವು ಇಲ್ಲಿ ನೋಡ್ತಿರ್ಬೋದು ಎಷ್ಟು ಚೆನ್ನಾಗಿದೆ ಅಂತ. ಸಂಜೆ ಟೈಮ್ನಲ್ಲಿ ವ್ಯೂ ಪಾಯಿಂಟ್ ನೋಡ್ತಾ ಕಷ್ಟ ಸುಖ ಮಾತಾಡೋ ಮಜನೇ ಬೇರೆ ಕಣ್ರಿ. ಸಂಜೆ ಹೊತ್ತು ಬಂದ್ರಂತೂ ಇಲ್ಲಿ ವ್ಯೂ ಪಾಯಿಂಟ್ ನೋಡೋದಕ್ಕೆ ತುಂಬಾ ಚೆನ್ನಾಗಿರುತ್ತೆ. ಮೆಟ್ಲು ಇಳಿದಿದ್ದಾಯ್ತು. ಇವಾಗ ಚಂಪಕಧಾಮ ದೇವಸ್ಥಾನದ ಒಳಗಡೆ ಇದ್ದೀವಿ. ಕಲ್ಯಾಣಾದ್ಭುತ ಗಾತ್ರಾಯ ಕಾಮಿತಾರ್ಥ ಪ್ರದಾಯಿನಿ ಶ್ರೀಮದ್ ವೆಂಕಟನಾಥಾಯ ಶ್ರೀನಿವಾಸಾಯ ತೇ ನಮಃ. ಬನ್ನಿ ಇವಾಗ ವೆಂಕಟೇಶ್ವರ ದರ್ಶನನ ಮಾಡೋಣ. ವೆಂಕಟೇಶ್ವರ ದರ್ಶನನೂ ಕೂಡ ಆಯಿತು. ಇವಾಗ ಇಲ್ಲಿ ನೋಡ್ತಿರೋದು ನೀವು ದೇವನ್ನ ಮೆರವಣಿಗೆ ಕರ್ಕೊಂಡೋಗೋದಕ್ಕೆ ಇಲ್ಲಿ ಪೂಜೆನ ಮಾಡ್ತಾ ಇದ್ದಾರೆ. ನಾವು ಹೋದಾಗ ಈ ಒಂದು ಭಾಗ್ಯ ನಮಗೂ ನೋಡೋದಕ್ಕೆ ಸಿಕ್ತು. ಹಾಗೆ ದೇವಸ್ಥಾನದ ಹೊರಗಡೆ ಬಂದು ಎಡಗಡೆಗೆ ತಿರುಗಿದ್ರೆ ಲಕ್ಷ್ಮೀ ದೇವಸ್ಥಾನ ಸಿಗುತ್ತೆ. ಅಷ್ಟಲಕ್ಷ್ಮಿಯ ದೇವಸ್ಥಾನ ಇದು. ನಾವು ಹೋದಾಗ ಬಾಗಿಲು ತೆಗೆದಿರಲಿಲ್ಲ, ಆದರೆ ದೇವರು ನಿಮಗೆ ಕಾಣಿಸ್ತಿರ್ಬೋದು. ನೋಡಿದ್ರಲ್ಲ, ಇಷ್ಟೊತ್ತು ಚಂಪಕಧಾಮ ದೇವಸ್ಥಾನದ ಬಗ್ಗೆ ಒಂದು ಕಿರು ಪರಿಚಯ ಮಾಡಿಕೊಟ್ಟಿದ್ದೀನಿ. ಯಾರಿಗೆಲ್ಲ ಭೂಮಿ ವಿಚಾರದಲ್ಲಿ ತೊಂದರೆ ಇದ್ದರೆ, ಚರ್ಮ ರೋಗಕ್ಕೆ ಸಂಬಂಧಪಟ್ಟಂಥ ತೊಂದರೆ ಇದ್ದರೆ, ಅನಾರೋಗ್ಯದಿಂದ ಬಳಲ್ತಾ ಇದ್ದರೆ, ಮತ್ತು ಸಂತಾನ ಫಲಕ್ಕಾಗಿ, ಮತ್ತು ಮದುವೆ ವಿಳಂಬ ಆಗ್ತಾಯಿದ್ರೆ, ಏನೇ ಒಂದು ಸಮಸ್ಯೆ ಇದ್ದರೂ ಕೂಡ ಈ ದೇವಸ್ಥಾನಕ್ಕೆ ಒಂದ್ಸಲಿ ಭೇಟಿ ಮಾಡಿ ನೋಡಿ. ನೀವು ಈ ದೇವಸ್ಥಾನಕ್ಕೆ ಬರ್ತೀರಾ ಅಂದರೆ, ನೀವು ಸಂಕಲ್ಪ ಮಾಡಿಕೊಂಡು ದೇವಸ್ಥಾನಕ್ಕೆ ಬರ್ತೀರಾ ಅಂದರೆ ಮೂರು ಹುಣ್ಣಿಮೆಗೆ ಈ ದೇವಸ್ಥಾನಕ್ಕೆ ಬರಬೇಕು ಅಥವಾ ಮೂರು ಅಮಾವಾಸ್ಯೆಗೆ ಈ ದೇವಸ್ಥಾನಕ್ಕೆ ಬಂದು ನೀವು ಸೇವೆಯನ್ನು ಸಲ್ಲಿಸ್ಬೋದು. ಈ ಒಂದು ವಿಚಾರನ ನೆನಪಿನಲ್ಲಿ ಇಟ್ಕೊಳ್ಳಿ. ನಿಮಗೆಲ್ಲರಿಗೂ ಈ ಒಂದು ದೇವಸ್ಥಾನದ ಒಂದು ವಿಚಾರದ ಬಗ್ಗೆ ನಾನು ವಿಡಿಯೋ ಮಾಡಿರೋದು ನಿಮ್ಗೆ ಇಷ್ಟ ಆಗಿದೆ ಅಂತ ನಾನು ಭಾವಿಸ್ತಾ ಇದ್ದೀನಿ. ಮತ್ತು ಯಾಕೆ ತಡ, ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಲು ಮರಿಬೇಡಿ. ಏಕೆಂದರೆ ನೀವು ಮಾಡೋ ಒಂದು ಸಬ್ಸ್ಕ್ರೈಬಿಂದ ನಮ್ಮಂತಹ ಸಣ್ಣ ಸಣ್ಣ ಚಾನಲ್ಸ್ಗೆ ಒಂದು ಸಪೋರ್ಟ್ ಮಾಡ್ದಂಗೆ ಆಗುತ್ತೆ. ಮತ್ತೆ ಸಿಗ್ತೀನಿ ಮುಂದಿನ ಹೊಸ ವಿಡಿಯೋದೊಂದಿಗೆ ಅಂತ ಹೇಳುತ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಜೈ ಶ್ರೀರಾಮ್.